ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ನವರತ ತಾಯಿ ಶ್ರೀ ಗೌರಿ, ಪಾಲಿಸುವ ನವರತ ದೇವಿ ಕೃಪಾಕರೇ. ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ, ಪಾಲಿಸುವ ನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ತಾಯೇ ಶ್ರೀ ಗೌರಿ, ಕರುಣಯ ತೋರಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಹೇ ದೇವ ಜಗದು ಜಗದ್ರಕ್ಷಕ ಜಗದೋಚಿ ಬಸವೇಶ್ವರ, ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡಿದ ಬಸವೇಶ್ವರ ನೀನೆಲ್ಲವೇ ತಂದೆ. ನನ್ನ ಬಾಯಿನಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಅದನ್ನು ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು. ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಂಡೆ ನಾನು. ತಂದೆ ತಾಯಿಗಿಂತ ಹೆಚ್ಚಾಗಿ ನನ್ನನ್ನು ನನ್ನನ್ನು ಹಿರಿಯನ್ನ ಜೋಪಾನ ಮಾಡಿದನೆ. ಅವನಿಗೆ ಕೆಟ್ಟ ದುರ್ಬಲ ಬುದ್ಧಿ ಬರದ ಹಾಗೆ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು. ಅಷ್ಟೇ ಅಲ್ಲ, ನನ್ನ ಬಾಯಿನಲ್ಲಿ ಕೆಟ್ಟ ವಿಷ ಸರ್ಪಗಳು ಬಂದರೂ ಕೂಡ ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು. ಇನ್ನು ಈ ಮನೆಗೆ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಒಬ್ಬಳ ಅತ್ತೆಗೆ ಬರಬೇಕು. ಇದನ್ನು ಬೇಡಿಕೋದು ತಂದೆ ನಿನ್ನ ಹತ್ರ.
ತಂಗಿ ಸುವರ್ಣ, ಹಿಂದೇಕಮ್ಮ ದೇವರ ಪೂಜೆ? ಇವತ್ತು ಯಾವ ವಾರ ಕಣಮ್ಮ?
ಯಾಕಣ್ಣ ಹೀಗೆ ಕೇಳ್ತಾ ಇದ್ದೆ? ಇವತ್ತು ಬಸವೇಶ್ವರನ ಸೋಮವಾರ ಅಲ್ಲವೇ?
ಓ ಹೌದಾ, ಮರ್ತೇ ಬಿಟ್ಟಿದ್ದೆ ನೋಡಮ್ಮ.
ಅಣ್ಣ, ಬಸವೇಶ್ವರನ ಪೂಜೆ ಮಾಡಿ ನಿನಗೂ ಕೂಡ ಅಕ್ಷತೆ ಹಚ್ಚಿ ಬೇಗ ಒಂದು ಅತ್ತಿಗೆ ಕರೆದುಕೊಂಡು ಬಾ, ಮದುವೆ ಆಗಂತ ಹಚ್ಚುತ್ತೇನಣ್ಣ. ಅಣ್ಣ,
ಸುವರ್ಣ, ಸುವರ್ಣ, ನಿನ್ನ ಹಣೆಯ ಕುಂಕುಮ ತಿಲಕ ಇಲ್ಲದಿರುವನ್ನು ನೋಡಿ ನನ್ನ ಎದೆಗೆ ಬರಸಿಡಿಲು ಬಡಿದಂತಾಯಿತಮ್ಮ. ನನ್ನೆದೆಗೆ ಬರಸಿಡಿಲು ಬಡಿದಂತಾಯಿತು, ನನ್ನೆದೆಗೆ ಬರಸಿಡಿಲು ಬಡಿದಂತಾಯಿತು. ನಿನ್ನ ಊರಿಗೆ ಗೆಳತಿಯರೆಲ್ಲರೂ ತಮ್ಮ ನಲ್ಲನ ಜೊತೆಗೆ ಈ ಜಾತ್ರೆಗೆ ಬರುವುದನ್ನು ನೋಡಿ ನನಗೆ ವ್ಯಥೆಯಾಗುತ್ತಿದೆಯಮ್ಮ, ವ್ಯಥೆಯಾಗುತ್ತಿದೆ, ವ್ಯಥೆಯಾಗುತ್ತಿದೆ. ನೀನು ಸುಮಂಗಲಿಯಾಗಿದ್ದರೆ ನಿನ್ನ ಗಂಡನನ್ನು ಕರೆದುಕೊಂಡು ನಮ್ಮೂರ ಜಾತ್ರೆಗೆ ಅದ್ದೂರಿಯಾಗಿ ನಿನ್ನಣ್ಣನ ಮನೆಗೆ ಬರುತ್ತಿದ್ದೀಯಮ್ಮ, ನಿನ್ನಣ್ಣನ ಮನೆಗೆ ಬರುತ್ತಿದ್ದೆ. ಸುವರ್ಣ, ನೀನು ಎಂಟು ವರ್ಷದವಳಿರುವಾಗಲೇ ನಮ್ಮ ತಾಯಿಯವರು ಅಕಾಲ ಮರಣಕ್ಕೆ ತುತ್ತಾದರು. ತಂದೆಯವರು ಅವರ ಚಿಂತೆಯಲ್ಲಿ ಕೊರಗಿ ಕೊರಗಿ ಒಂದೇ ವರ್ಷದಲ್ಲಿ ಶಿವನ ಪಾದ ಸೇರಿದರು. ಅಲ್ಲಿಂದ ಇಲ್ಲಿಯವರೆಗೆ ತಮ್ಮ ಸೋಮಶೇಖರ ಹಾಗೂ ನಿನ್ನನ್ನು ಬೆಳೆಸಬೇಕಾದರೆ ನಾ ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲಮ್ಮ, ಅಷ್ಟಿಷ್ಟಲ್ಲ, ಅಷ್ಟಿಷ್ಟಲ್ಲ. ಆದರೆ ಆ ವಿಧಿ ಕೊನೆಗೂ ನಮ್ಮ ಬಾಳಿನಲ್ಲಿ ಬಿರುಗಾಳಿಯನ್ನೇ ಬೀಸಿತಮ್ಮ, ಬಿರುಗಾಳಿಯನ್ನೇ ಬೀಸಿತು, ಬಿರುಗಾಳಿಯನ್ನೇ ಬೀಸಿತು.
ಹೋಗಲಿ ಬಿಡಣ್ಣ, ಅದು ನನ್ನ ದುರಾದೃಷ್ಟ. ಯಾರಾದರೂ ಏನೋ ಮಾಡ್ತಾರಣ್ಣ.
ಇನ್ನೇನಾಗಬೇಕಮ್ಮ, ಇನ್ನೇನಾಗಬೇಕು? ಇದೇ ಊರಿನ ಅನಂತಪ್ಪನವರ ಮಗ ನಾಗರಾಜನಿಗೆ ನಿನ್ನನ್ನು ಕೇಳಿದ್ದರು. ಆದರೆ ನಾನು ನಮಗಿರುವವಳು ಒಬ್ಬಳೇ ಒಬ್ಬಳು ತಂಗಿ, ಅವಳ ಬದುಕು ಬಂಗಾರವಾಗಲೆಂದು ಬೆಂಗಳೂರಿನ ಬ್ಯಾಂಕ್ ಮ್ಯಾನೇಜರ್ ಜನಾರ್ದನಿಗೆ ದಾರಿ ಎರೆದು ಕೊಟ್ಟೆವು. ವಿಧಿಯ ವಿಪರ್ಯಾಸ ನಿನ್ನ ಕುತ್ತಿಗೆಯಲ್ಲಿನ ಮಾಂಗಲ್ಯವನ್ನೇ ಕಸಿದುಕೊಂಡು ಬಿಟ್ಟಿತಮ್ಮ, ನಿನ್ನ ಕುತ್ತಿಗೆಯಲ್ಲಿನ ಮಾಂಗಲ್ಯವನ್ನೇ ಕಸಿದುಕೊಂಡು ಬಿಟ್ಟಿತು.
ಹೋಗಲಿ ಬಿಡಣ್ಣ, ಇದರ ಬಗ್ಗೆ ನೀನೇಕೆ ತಲೆ ಕೆಡ್ಸ್ಕೋತ್ಯ? ಜಗಜ್ಯೋತಿ ಬಸವೇಶ್ವರ ಹೇಳಿಲ್ಲವೇ, ಬಾರದು ಬಪ್ಪದು ಬಪ್ಪದು ತಪ್ಪದು ಎನ್ನುವ ಹಾಗೆ. ನೋಡೋಣ, ನೀನು ಒಳ್ಳೆ ಕನ್ಯೆ ನೋಡಿ ಮದುವೆಯಾಗಿ ಈ ಮನೆಗೆ ಒಬ್ಬ ಅತ್ತಿಗೆಯನ್ನು ಕರೆದುಕೊಂಡು ಬಾರಣ್ಣ.
ಸುವರ್ಣ, ನೀನು ಹೇಳುವುದೇನು ಸರಿಯಾಗಿದೆ ಕಣಮ್ಮ, ಸರಿಯಾಗಿದೆ. ಆದರೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ನಾನು ಮದುವೆಯಾಗಿ ನನ್ನ ಹೆಂಡತಿ ಬಂದ ನಂತರ ಹೆಂಡತಿಯನ್ನು ಮಾತು ಹೆಂಡತಿಯ ಮಾತನ್ನು ಕೇಳಿಕೊಂಡು ಬಿದ್ದಿರುವ ಗಂಡಸು ಇವನಾವ ಮಹಾ ಗಂಡಸೆಂದು ಜರಿಯುತ್ತಾರಮ್ಮ. ಈ ಜನ ಜರಿಯುತ್ತಾರೆ, ಜರಿಯುತ್ತಾರೆ. ನಿನ್ನ ಮರುಮದುವೆಯನ್ನು ಮಾಡುವವರೆಗೂ ನಾನು ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ ಸುವರ್ಣ, ನಾನು ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ.
ಹಾ ನೋಡಮ್ಮ ಸುವರ್ಣ, ನಿನ್ನ ಅಣ್ಣ ಬೆಂಗಳೂರಿನಿಂದ ವಿದ್ಯಾಭ್ಯಾಸ ಮುಗಿಸಿಕೊಂಡು ಇವತ್ತು ಊರಿಗೆ ಬರುವವನಿದ್ದಾನೆ. ಅವನು ಬರುವುದರೊಳಗಾಗಿ ನೀನು ರುಚಿಯಾದ ಅಡಿಗೆಯನ್ನು ಸಿದ್ಧಪಡಿಸಮ್ಮ.
ಆಯ್ತಣ್ಣ, ನಾನು ಈಗಾಗಲೇ ಜಾತ್ರೆ ಇರೋದಕ್ಕೋಸ್ಕರ ಸಿಹಿ ಅಡಿಗೆ ಮಾಡಿದ್ದೀನಣ್ಣ.
ಓ ಹೌದಾ? ನೋಡಮ್ಮ, ನೆನೆಸುವಷ್ಟರಲ್ಲಿ ಸೋಮಶೇಖರ ಬಂದೇ ಬಿಟ್ಟ. ಅವನಿಗೆ ನೂರು ವರ್ಷ ಆಯುಷ್ಯ.
ಆಶೀರ್ವದಿಸಣ್ಣ ಈ ನಿನ್ನ ಸಹೋದರನಿಗೆ.
ಹೇಳುತ್ತಮ್ಮ, ಆ ದೇವರು ನಿನ್ನನ್ನು ನೂರು ವರ್ಷ ಚೆನ್ನಾಗಿಟ್ಟಿರಲಿ. ಆ ಸೋಮಶೇಖರ, ನೀನು ಹೋಗಿರುವ ಕೆಲಸ ಹಣ್ಣು ಕಾಯು.
ಏನಣ್ಣ ನಿನ್ನ ಮಾತಿನ ಅರ್ಥ?
ಅಂದರೆ ಅಣ್ಣ, ನಿನ್ನ ಫಲಿತಾಂಶ ಎಷ್ಟಾಗಿದೆ ಅಂತ ಕೇಳ್ತಾ ಇದ್ದೇನೆ ಅಣ್ಣ.
ತಂಗಿ ಹೇಳಿದಂತೆ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಬಂದಿರೋನಣ್ಣ.
ಹೌದಾ? ನನ್ನ ತಮ್ಮ ಪಾಸಾಗಿ ಬಿಟ್ಟ, ನನ್ನ ತಮ್ಮ ಪಾಸಾಗಿ ಬಿಟ್ಟ, ನನ್ನ ತಮ್ಮ ಪಾಸಾಗಿ ಬಿಟ್ಟ.
ಅಣ್ಣ, ನೀನು ಫಸ್ಟ್ ರ್ಯಾಂಕ್ ಬರೆದು ಅಷ್ಟೇ ಅಲ್ಲ, ನೀನೊಬ್ಬ ದೊಡ್ಡ ಸಾಹೇಬನಾಗಿ ಮದುವೆಯಾಗಿ ಅತ್ತಿಗೆಯನ್ನು ಕಾರಲ್ಲಿ ಕರೆದುಕೊಂಡು ಬರ್ಬೇಕಣ್ಣ ನೀನು.
ಆಯ್ತಮ್ಮ, ಮೊದಲು ಅಣ್ಣ ನೀನು ಸ್ವೀಟು ತೆಗೆದುಕೋ, ತಂಗಿ ನೀನು ತೆಗೆದುಕೊಳ್ಳಮ್ಮ. ಅದೇಕಮ್ಮ, ಅಣ್ಣನ ಮದುವೆಯಾಗಿ ಅತ್ತಿಗೆ ಮನೆಗೆ ಬಂದು ಮಂಗಳಗೌರಿಯಂತೆ ಮನೆ ಬೆಳಗುವ ಮುದ್ದಾದ ಮಕ್ಕಳನ್ನು ಹೆತ್ತ ನಂತರವೇ ನನ್ನ ಮದುವೆ. ನಿನಗೊಂದು ಒಳ್ಳೆ ವರ ಸಿಕ್ಕರೆ ನಿನ್ನ ಮದುವೆ ಮಾಡುತ್ತೇವೆ. ಆಗ ನೀನೇ ಒಂದು ಹೆಣ್ಣು ಹೆತ್ತು ಕೊಡಮ್ಮ, ಅದನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ. ಇರಲಿ ಸುವರ್ಣ, ನಾನು ಮೈಸೂರಿನಿಂದ ಬರುವಾಗ ನಿನಗೆ ಹೂವು, ಸೀರೆ, ಸ್ವೀಟು ತಂದಿರುವೆ. ನಾನು ಪಾಸಾದ ವಿಷಯ ನಿನ್ನ ಗೆಳತಿಯರಿಗೆಲ್ಲ ತಿಳಿಸಿ ಅವರಿಗೂ ಸ್ವೀಟು ಹಂಚಿ ಬಾರಮ್ಮ.
ಅಣ್ಣ, ನಾನು ಹಣೆಗೆ ಕುಂಕುಮ ಹಚ್ಚುವಂತಿಲ್ಲ, ಕೈಗೆ ಬಳೆ ಹಾಕುವಂತಿಲ್ಲ, ಹೊಸ ಸೀರೆ ಉಟ್ಟುಕೊಂಡು ವಾರ್ಗೆಯರ ಜೊತೆ ಓಡಾಡುವಂತಿಲ್ಲಣ್ಣ. ಮದುವೆ ಆದ ಒಂದೇ ದಿವಸದಲ್ಲಿ ಗಂಡನನ್ನು ಕಳೆದುಕೊಂಡ ದುರಾದೃಷ್ಟ ಹೆಣ್ಣು ಅಂತ ಈ ಗೆಳತಿಯರು ಹೀಯಾಳಿಸಿ ಮಾತಾಡ್ತಾರಣ್ಣ ನನಗೆ.
ಸುವರ್ಣ, ಈ ಜನರು ನಾವು ಹೇಗಿದ್ದರೂ ಆಡಿಕೊಳ್ಳುತ್ತಾರೆ, ಅವರ ಗೊಡವೆ ನಮಗೆ ಕಮ್ಮ. ಹೋಗು, ಸ್ವೀಟ್ ಹಂಚಿ ಬರಮ್ಮ.
ಅಣ್ಣ, ನೀನು ಅಣ್ಣನಷ್ಟೇ ಅಲ್ಲ, ಸಾಕ್ಷಾತ್ ದೇವಮಾನವ. ದೇವರಂತಿರುವ ನಿನ್ನ ಆಶೀರ್ವಾದ ಒಂದಿರಲಣ್ಣ ನನಗೆ. ನಾನು ನೌಕರಿ ಸೇರಿ ಎಂಥ ಪ್ರಸಂಗ ಬಂದರೂ ತಂಗಿಯ ಮದುವೆ ಮಾಡೋಣಣ್ಣ.
ಅಣ್ಣ ನಡೆಯರಿ, ಅಡಿಗೆ ಮಾಡ್ತೀನಿ, ಸಿಹಿಯಾಗಿ ಊಟ ಮಾಡೋರಂತೆ.
ನೋಡಮ್ಮ, ಇವಾಗಲೇ ಸೋಮಶೇಖರ ಮಡಿಗೆ ಬಂದಿದ್ದಾನೆ. ದೇವರ ಪೂಜೆ ಆಗಿದೆ. ಎಲ್ಲರೂ ಸೇರಿ ಒಂದು ಹಾಡನ್ನು ಹಾಡೋಣವೇ?
ಆಯ್ತಣ್ಣ, ನಿನ್ನ ಮಾತಿನಂತೆ ಆಗಲಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತೋ. ಸೋದರಿಗೆ ಬಂದ ವರವೆಂದು ಈ ರಾಖಿ ಸಾಕ್ಷಿ ಹೇಳಿತೋ. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತೋ. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತೋ. ತಂಗಿಗೆ ಗೌರವದ ಗರವೇರಿತೋ. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಓಂಕಾರ. ಆಯುಷ್ಯವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ.
ಅಣ್ಣ, ನಡೆಯರಣ್ಣ, ಎಲ್ಲ ಸೇರಿ ಊಟ ಮಾಡೋಣ.
ನಡೆಯಮ್ಮ.